ಕರ್ನಾಟಕದಲ್ಲಿ ಏನು ಉಚ್ಚ ನ್ಯಾಯಾಲಯದ ತೀರ್ಮಾನದಂತೆ ಸನ್ನಡತೆ ಆಧಾರದ ಮೇಲೆ ಕಾರಾಗೃಹದಲ್ಲಿರ್ತಕ್ಕಂಥ ಬಂದಿಗಳನ್ನ, ಶಿಕ್ಷೆಯಲ್ಲಿರ್ತಕ್ಕಂಥ ಬಂದಿಗಳನ್ನ ಸನ್ನಡತೆ ಆಧಾರದ ಮೇಲೆ ಬಿಡ್ತಕ್ಕಂಥ ಅವಕಾಶ ಏನಿದೆ ಅದನ್ನ ಉಪಯೋಗ ಮಾಡಿ ಇವತ್ತು 77 ಜನ ಕಾರಾಗೃಹದಲ್ಲಿರ್ತಕ್ಕಂಥ ಬಂದಿಗಳನ್ನ ಬಿಡುಗಡೆಯನ್ನ ಮಾಡುವಂಥದ್ದನ್ನ ಮಾಡಿದ್ದೇವೆ. ಅವರೆಲ್ಲರೂ 10 ವರ್ಷ, 15 ವರ್ಷ ಕಾರಾಗೃಹದಲ್ಲಿ ಅವರ ಜೀವನವನ್ನ ಕಳೆದು ಸನ್ನಡತೆಯಿಂದ ನಡ್ಕೊಂಡಿದ್ದಾರೆ. ಅದಕ್ಕೆ ಒಂದಷ್ಟು ಪ್ಯಾರಾಮೀಟರ್ಸ್ಗಳಿರುತ್ತೆ. ಅವ್ರನ್ನೇನು ಒಂದು ದಿವಸದಲ್ಲಿ ತೀರ್ಮಾನ ಮಾಡೋದಿಲ್ಲ. ಅವರನ್ನ ಇಡೀ ಅವರ ಅವಧಿಯಲ್ಲಿ ಅವರನ್ನ ಗಮನಿಸಿ ಅವರು ಯಾವ ರೀತಿ ನಡ್ಕೊಂಡಿದ್ದಾರೆ, ಪರಿವರ್ತನೆ ಆಗಿದ್ದಾರೆ ಮತ್ತು ಸಮಾಜದಲ್ಲಿ ಮತ್ತೆ ಅವರು ವಾಪಸ್ ಹೋದಾಗ ಯಾವುದೇ ಕಾರಣಕ್ಕೂ ಮತ್ತೆ ಅದೇ ಶಿಕ್ಷೆ, ಅದೇ ತಪ್ಪನ್ನ ಮಾಡೋದಿಲ್ಲ ಅಂತ ಹೇಳಿ ಅವರಿಗೆ ಒಂದಿಷ್ಟು ಪ್ಯಾರಾಮೀಟರ್ಸ್ಗಳನ್ನ ಇಟ್ಟಿರ್ತಾರೆ. ಅದನ್ನ ಗಮನಿಸ್ಕೊಂಡು ಬಂದಿರ್ತಾರೆ. ಆನಂತರ ಒಂದು ಸಮಿತಿ ತೀರ್ಮಾನ ಮಾಡುತ್ತೆ. ಈ ಸಮಿತಿ ಇವರು ಏನೆಲ್ಲ ನಮ್ಮ ಕಾರಾಗೃಹದ ನಿಯಮಗಳಿದ್ದಾವೆ, ಆ ನಿಯಮಗಳ ಪ್ರಕಾರ ಅವರು ನಡ್ಕೊಂಡಿದ್ದಾರೆ, ಒಳ್ಳೆಯವರಾಗಿದ್ದಾರೆ, ಬದಲಾವಣೆ ಆಗಿದ್ದಾರೆ ಅಂತ ಹೇಳಿ ಅವರು ತೀರ್ಮಾನ ಮಾಡ್ತಾರೆ. ಅದಾದ್ಮೇಲೆ ಇಲಾಖೆಯವರು ಸರ್ಕಾರಕ್ಕೆ ಕಳಿಸ್ಕೊಡ್ತಾರೆ. ಸರ್ಕಾರ ಅದನ್ನ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿ ನಮ್ಮ ರಾಜ್ಯಪಾಲರಿಗೆ ಕಳಿಸ್ಕೊಡುತ್ತೆ. ರಾಜ್ಯಪಾಲರು ಅದಕ್ಕೆ ಅಂಕಿತ ಹಾಕಿದ ಮೇಲೆ ಅವರನ್ನ ನಾವು ಬಿಡುಗಡೆ ಮಾಡ್ತೀವಿ. ಇದು ಪದ್ಧತಿ, ನಿಯಮ. ಹಾಗಾಗಿ ಇವತ್ತು 77 ಜನರನ್ನ ಬಿಡುಗಡೆ ಮಾಡಿದ್ದೇವೆ. 2015ರಿಂದ ಇಲ್ಲಿಯವರೆಗೆ ಸುಮಾರು 2144 ಬಂದಿಗಳನ್ನ ನಾವು ಈ ಸನ್ನಡತೆ ಆಧಾರದ ಮೇಲೆ ಬಿಡುಗಡೆ ಮಾಡಿದ್ದೇವೆ. ಅವರೆಲ್ಲರೂ ಕೂಡ ಸಮಾಜದಲ್ಲಿ ಒಳ್ಳೆಯವರಾಗಿ ಜೀವನವನ್ನ ನಡೆಸ್ತಾ ಇದ್ದಾರೆ. ಯಾರೋ ಒಬ್ರು ಇಬ್ರು ಮತ್ತೆ ಅದೇ ತಪ್ಪು ಮಾಡಿದಂಥವರಿಗೆ ಶಿಕ್ಷೆನೂ ಕೂಡ ಆಗಿರ್ತಕ್ಕಂಥದ್ದು. ಆದ್ರೆ ಹೆಚ್ಚಿನ ಅಂಶ ಎಲ್ಲರೂ ಬದಲಾವಣೆಯಾಗಿ ಸಮಾಜದಲ್ಲಿ ಜೀವನವನ್ನ ನಡೆಸ್ತಿದ್ದಾರೆ.
ಸರ್, ಸತೀಶ್ ಅವರು ಈಗ 4 ಡಿಗ್ರಿ ಮಾಡಿದ್ರು. ಈ ರೀತಿಯ ಒಂದಷ್ಟು ಜೈಲುಗಳಲ್ಲಿ ಅಂದ್ರೆ ಬದಲಾವಣೆ ಆಗೋದಕ್ಕೆ ಇನ್ನೊಂದಷ್ಟು ಆದ್ಯತೆ ಕೊಡುವಂಥದ್ದು ಏನಾದ್ರು ಕಾರ್ಯಕ್ರಮ?
ಹೌದು, ನಾವು ಈಗ ನಮ್ಮ DG ಅವರು ಹೇಳುವಾಗ ನಾವು ಅದಕ್ಕೆ ಹೆಚ್ಚು ಪ್ರೋತ್ಸಾಹ ಕೊಡ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ರು. ಈಗ ಇಬ್ರು ಮಾತಾಡಿದ್ರು. ಒಬ್ಬ BA ಮಾಡಿದೆ ನಾನು ಅಂತ ಹೇಳಿದ್ರು. ಇನ್ನೊಬ್ರು ಸತೀಶ್ ಹೇಳಿದ್ದು ಅಷ್ಟೊಂದು ಡಿಪ್ಲೊಮಾಗಳನ್ನ ನಾನು ಮಾಡೋದಕ್ಕೆ, ಲಾನಲ್ಲಿ ಡಿಪ್ಲೊಮಾ ಮಾಡೋದಕ್ಕೆ ಸಾಧ್ಯ ಆಯಿತು ಅಂತ ಹೇಳಿ, ಇವತ್ತು ನಾನು ಹೊರಗಡೆ ಹೋದ್ರೆ ಅದು ನನಗೆ ಉಪಯೋಗ ಆಗ್ತದೆ ಅನ್ನುವಂಥ ಮಾತನ್ನ ಅವರು ಹೇಳಿದ್ದಾರೆ. ಹಾಗಾಗಿ ಬಹಳ ಜನರಿಗೆ ಅದನ್ನು ಅವಕಾಶ ಕೊಡ್ತೇವೆ. ಸಂಗೀತ ಕಲಿಯಬಹುದು, ಅವರು ಅವಕಾಶ ಕೊಡ್ತೇವೆ. ಕಾರ್ಪೆಂಟ್ರಿ ಕಲಿಬೋದು, ಎಲೆಕ್ಟ್ರಿಕಲ್ ಕಲಿಬೋದು. ಇತ್ತೀಚೆಗೆ ಕಂಪ್ಯೂಟರ್ ಸೈನ್ಸ್ನಲ್ಲಿ ಕಂಪ್ಯೂಟರ್ ಇದನ್ನು ಟ್ರೈನಿಂಗನ್ನು ಕೂಡ ಕೊಡ್ತಾರೆ. ಅದರಿಂದ ಬದಲಾವಣೆ ಆಗುವಾಗ ಅವರಿಗೆ ಜೈಲಿನಲ್ಲಿರುವಾಗ ಶಿಕ್ಷೆ ಅಂತ ಹೇಳಿದ್ರೆ ಒಂದೇ ರೀತಿಯಲ್ಲಿ ಇರೋದಿಲ್ಲ. ಅದನ್ನ ಅವರು ಬದಲಾವಣೆ ಆಗೋದಕ್ಕೂ ಕೂಡ ಕರೆಕ್ಟಿವ್ ಸೆಂಟರ್ ಅನ್ನೋ ರೀತಿಯಲ್ಲಿ ಮಾಡ್ಕೊ.